ನಮಸ್ಕಾರ ಎಲ್ಲರಿಗೂ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೃಷ್ಣನ ಜನ್ಮಾಷ್ಟಮಿಗೋಸ್ಕರನೇ ನೈವೇದ್ಯಕ್ಕೆ ಅವಲಕ್ಕಿಯಿಂದ ಪ್ರಸಾದನ ಇವತ್ತು ರೆಡಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಬನ್ನಿ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಕೃಷ್ಣನಿಗೆ ಅವಲಕ್ಕಿಯಿಂದ ಯಾವುದೇ ತರಹದ ನೈವೇದ್ಯ ರೆಡಿ ಮಾಡಿದ್ರೂ ಅವ್ರಿಗೆ ಇಷ್ಟನೇ. ಹಾಗಾಗಿ ನಾನು ಅವಲಕ್ಕಿ ಪ್ರಸಾದನ ಇವತ್ತು ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ, ಅಂದರೆ ಪ್ರಿಪೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ನಾನು ಒಂದು ಕಪ್ನಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿರೋದು. ಈ ಅವಲಕ್ಕಿನ ಫಸ್ಟು ಸೋದಿಸ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ರೆ ಒಂದು ಕಪ್ನಷ್ಟು. ಆ ಒಂದು ಅವಲಕ್ಕಿನ ನಾನು ಒಂದು 3 ಟೈಮ್ ವಾಶ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ 3 ಟೈಮ್ ವಾಶ್ ಮಾಡ್ಬೇಕು, ಯಾಕಂದರೆ ಸ್ಮೆಲ್ ಇರುತ್ತೆ ಮತ್ತು ಡಸ್ಟ್ ಎಲ್ಲ ಇರುತ್ತೆ. ಅದೆಲ್ಲ ಹೋಗ್ಬೇಕಂದ್ರೆ ಒಂದು 3 ಟೈಮ್ ವಾಶ್ ಮಾಡಬೇಕು. ಅವಲಕ್ಕಿನ ನಾನು ಕೈಯಲ್ಲಿ ಇದೇ ಥರನೇ ಕ್ಲೀನ್ ಮಾಡ್ತಾ ಇರೋದು. ಇದೇ ಥರ ಕ್ಲೀನ್ ಮಾಡ್ಕೊಂಡೇ ಒಂದು 3 ಟೈಮ್ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಾದಮೇಲೆ ಒಂದು ಡ್ರಾಪ್ ನೀರು ಇರಬಾರ್ದು ಅವಲಕ್ಕಿ ಒಳಗಡೆ, ಆ ಥರ ನೀಟಾಗಿ ಬಸಿಬೇಕು. ಬಸ್ದು ರೆಡಿ ಮಾಡಿದ್ದೀನಿ ನೋಡಿ, ಈ ಥರ ರೆಡಿಯಾಗಿದೆ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಸೈಡ್ ಎತ್ತಿಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಪಾನಕ ರೆಡಿ ಮಾಡ್ಕೋಬೇಕು. ಹಾಗಾಗಿ ನಾನು ಒಂದು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಬ್ಬಿಣದ ಕಡಾಯಿ ಇಟ್ಟಿದ್ದೀನಿ. ಅದರೊಳಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪದೊಳಗೆ ಗೋಡಂಬಿ ಸ್ವಲ್ಪ ದ್ರಾಕ್ಷಿನೂ ಹಾಕಿದ್ದೀನಿ. ಅದ್ರ ಜೊತೆ ನಿಮಗೆ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು. ಈಗ ನಾನು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ, ಮಿಕ್ಸ್ ಮಾಡ್ಕೊತಾನೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ ಬೆಲ್ಲದ ಪಾನಕ ರೆಡಿ ಮಾಡ್ಕೋಬೇಕಲ್ವ, ಹಾಗಾಗಿ ನಾನು ಸೈಡ್ ಎತ್ತಿಡ್ತಾ ಇದ್ದೀನಿ ಡ್ರೈ ಫ್ರೂಟ್ಸ್ ಎಲ್ಲ. ಅದ್ರ ಜೊತೆ ನಾನು ತುಪ್ಪನೂ ಸೈಡ್ ಎತ್ತಿಡ್ತಾ ಇದ್ದೀನಿ. ತುಪ್ಪ ಏನೋ ಬೆಲ್ಲದ ಜೊತೆ ಬೆರಗ್ಸೋದೇನು ಬೇಡ. ಈಗ ನಾನು 1 ಕಪ್ನಷ್ಟು ಅವಲಕ್ಕಿಗೆ ಅರ್ಧ ಕಪ್ನಷ್ಟು ಬೆಲ್ಲ ತೊಗೊಂಡಿರೋದು, ಅರ್ಧ ಕಪ್ನಷ್ಟು ನೀರು ಹಾಕ್ಬಿಟ್ಟು ಈಗ ನಾನು ಮಿಕ್ಸ್ ನಿಧಾನಕ್ಕೆ ಇದೇ ಥರನೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಬೆಲ್ಲದ ಪಾನಕಕ್ಕೆ ಎಳೆ ಪಾನಕ ಆ ಥರ ಏನು ಮಾಡ್ತಾಯಿಲ್ಲ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಬೆಲ್ಲನ ಒಂದ್ಸರಿ ಸೋಸ್ಕೊತಾ ಇದ್ದೀನಿ ಪಾನಕನ, ಸಾರಿ, ಯಾಕಂದರೆ ಕಲ್ಲು ಆ ಥರ ಕಸ ಕಡ್ಡಿ ಎಲ್ಲ ಇರಬಾರ್ದು ಅಂತೇಳಿ ನಾನೀಗ ಬೇರೆ ಒಂದು ಕಡಾಯದೊಳಗೆ ಸೋಸಿ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಪಾನಕನ ಬಿಸಿ ಮಾಡ್ಕೊಂಡೆ ಆದಮೇಲೆ ಒಂದು ಅರ್ಧ ಕಪ್ನಷ್ಟು ಬೆಲ್ಲ ತೊಗೊಂಡಿದ್ವಲ್ಲ, ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ನಷ್ಟು ನಾನು ಕಾಯಿ ತುರಿ, ಹಸಿ ಕಾಯಿ ತುರಿನೂ ಹಾಕಿದ್ದೀನಿ. ನಿಮ್ಮ ಕಡೆ ಹಸಿ ಕಾಯಿ ತುರಿ ಇಲ್ಲಪ್ಪ ಅಂತಂದರೆ ಒಣ ಕಾಯಿ ತುರಿ ಆದರೂ ಹಾಕೋಬೋದು. ಕಾಯಿನೇ ಇಲ್ಲ ಅಂತಂದರೆ ಕಾಯಿ ಲೆಸ್ ಮಾಡಿರಿ. ಈಗ ನೋಡಿ, ಅವಲಕ್ಕಿ ನೆಂದು ರೆಡಿಯಾಗಿದೆ. ಎಷ್ಟು ಉದುರುದ್ರಾಗಿ ಬಂದಿದೆ ನೋಡಿ, ಅಷ್ಟೇ ಚೆನ್ನಾಗಿ ಬರುತ್ತೆ. ನೀರು ನೀರು ಆ ಥರ ಏನೂ ಬರಲ್ಲ. ಈಗ ನಾವು ಪಾನಕಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ ಅವಲಕ್ಕಿನ. ಈಗ ಅವಲಕ್ಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಕಡಿಮೆ ಫ್ಲೇಮಲ್ಲೇ ಇಟ್ಕೊಂಡೆ, ಅಂದರೆ ಕಡಿಮೆ ಉರಿಯಲ್ಲೇ ಉರಿ ಇಟ್ಕೊಂಡು ಈಗ ನಿಧಾನಕ್ಕೆ ಇದೇ ಥರನೇ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪನೂ ನೀರು ಬಂದಿಲ್ಲ, ನೀರೇ ಇಲ್ಲ ರೀ, ಅದೇ ಥರನೇ ನೀಟಾಗಿ ಬಂದಿದೆ. ಕರೆಕ್ಟಾದ ಹದದಲ್ಲಿ ನೀವು ರೆಡಿ ಮಾಡಿದರೆ ಚೆನ್ನಾಗಿ ಬರುತ್ತೆ. ಈ ಥರ ಸ್ವೀಟ್ಸ್ ನೈವೇದ್ಯಕ್ಕೆಲ್ಲ ಇಡ್ಬೋದು, ಗಣೇಶಕ್ಕೆ ಇಡ್ಬೋದು, ವರಮಹಾಲಕ್ಷ್ಮಿ ಪೂಜೆ ಮಾಡೋ ಟೈಮಲ್ಲೂ ನೀವು ಇದೇ ಥರ ನೈವೇದ್ಯ ಮಾಡಿ ಇಡ್ಬೋದು. ಕೃಷ್ಣ ಜನ್ಮಾಷ್ಟಮಿ ಟೈಮಲ್ಲೂ ನೀವು ಇದೇ ಥರ ನೈವೇದ್ಯನ ಮನೇಲಿ ರೆಡಿ ಮಾಡಿ ಇಡ್ಬೋದು. ಭಾಳ ಹೊತ್ತು ಟೈಮ್ ತೊಗೊಳಲ್ಲ, ಒಂದು 10 ನಿಮಿಷದೊಳಗೆ ನೀವು ಈ ಥರ ನೈವೇದ್ಯನ ರೆಡಿ ಮಾಡಿ ನೈವೇದ್ಯಕ್ಕೆ ಕೊಡ್ಬೋದು. ದೇವಸ್ಥಾನಗಳಿಗೆಲ್ಲ, ಮನೇಲಿ ದೇವರಿಗೆಲ್ಲ ಕೊಡ್ಬೋದು. ಈಗ ನಾವು ಡ್ರೈ ಫ್ರೂಟ್ಸ್ ರೆಡಿಯಾಗಿ ಸೈಡ್ ಎತ್ತಿಟ್ಟಿದ್ವಲ್ಲ, ಆ ಒಂದು ಡ್ರೈ ಫ್ರೂಟ್ಸ್ನು ನಾನು ಅವಲಕ್ಕಿ ಜೊತೆನೇ ಬೆರಗಿಸ್ತಾ ಇದ್ದೀವಿ. ಈಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಬಟ್ ಈ ಕ್ಯಾಮ್ರಾದಲ್ಲಿ ಕ್ಲಿಯರಾಗಿ ಅಷ್ಟು ಕ್ಲಿಯರ್ ಕಲರ್ಫುಲ್ಲಾಗಿ ಬರ್ತಾಯಿಲ್ಲ. ಬಟ್ ಕ್ಲಿಯರ್ ಡೈರೆಕ್ಟಾಗಿ ನೋಡಿದರೆ ಸಖತ್ತಾಗಿ ಬಂದಿದೆ ಕಲರ್ಸ್ ಮಾತ್ರ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂತ ಅನಿಸಿದರೆ ಸ್ವಲ್ಪ ಜಾಸ್ತಿನೇ ಬೆಲ್ಲ ಹಾಕ್ರಿ, ಬಟ್ ನೀರು ಕ್ವಾಂಟಿಟಿ ಕಡಿಮೆ ಮಾಡಿರಿ. ಬಟ್ ಸಖತ್ತಾಗಿ ಬಂದಿದೆ ಸ್ವೀಟ್, ಸೂಪರಾಗಿ ಬಂದಿದೆ. ನೀವು ಮನೆಯಲ್ಲಿ ತುಂಬ ಜನ ಇದ್ದರೆ ಸ್ವಲ್ಪ ಜಾಸ್ತಿನೇ ಅವಲಕ್ಕಿ ತೊಗೊಂಡು ಇದೇ ಥರನೇ ನೈವೇದ್ಯನ ರೆಡಿ ಮಾಡ್ಕೋಬೇಕು. ಅವಲಕ್ಕಿಯಿಂದ ಮಾಡಿರುವಂಥ ನೈವೇದ್ಯ ಈಗ ರೆಡಿ ಆಯಿತು, ತುಂಬ ಚೆನ್ನಾಗಿ ಬಂದಿದೆ. ಈಗ ನಾನು ಪೂಜೆ ಮಾಡಿ ನೈವೇದ್ಯ ಕೊಡಬೇಕು, ಹಾಗಾಗಿ ಹೋಗ್ತಾ ಇದ್ದೀನಿ. Tata, bye bye, take care.